ಎಣ್ಣೆಬತ್ತಿ ದೀಪ, ಒಂದು ಎಣ್ಣೆಬತ್ತಿ ದೀಪ ಇದೆ, ಇನ್ನೊಂದು ಎಣ್ಣೆಬತ್ತಿ ದೀಪನ ಉರಿಸ್ಬೋದಾ? ಖಂಡಿತ ಉರಿಸ್ಬೋದು. ಒಂದು ಎಣ್ಣೆಬತ್ತಿ ದೀಪದಿಂದ 10, 50, ಸಾವಿರ, ಲಕ್ಷ ಲಕ್ಷ ದೀಪೋತ್ಸವ ನಡೆಸ್ಬೋದು ಒಂದು ಎಣ್ಣೆಬತ್ತಿ ದೀಪದಿಂದ. ಎಸ್ ಸ್ನೇಹಿತರೆ, ಆ ಎಣ್ಣೆಬತ್ತಿಯ ದೀಪ ಜ್ಯೋತಿ ಮೋದಿ ಕೇರ್ನ ಅವಕಾಶ. ಬೇರೆ ಬಿಸ್ನೆಸ್ ಅನ್ನ ನಾನು ಯಾವ್ದು ಡೌನ್ ಅಂತ ಹೇಳ್ತಾ ಇಲ್ಲ, ಎಲ್ಲಾ ಬಿಸ್ನೆಸ್ಗೂ ವ್ಯಾಲ್ಯೂ ಇದೆ, ಎಲ್ಲಾ ಜಾಬ್ನವರು ಬೇಕು ನಮಗೆ, ಎಲ್ರಿಗೂ ರೆಸ್ಪೆಕ್ಟ್ ಮಾಡೋಣ. ಆದ್ರೆ ಮೋದಿ ಕೇರಿಂದ ಸಾವಿರಾರು ಜನಗಳ ಜೀವನದಲ್ಲಿ ಬೆಳಕಾಗ್ತಾ ಇದೆ. ಕತ್ತಲೆಯ ಜೀವನದಲ್ಲಿ ಇರೋರಿಗೆ ಬೆಳಕನ್ನು ಕೊಡ್ತಕ್ಕಂಥ ಅವಕಾಶ MODICARE. ನನ್ನ ಜೀವನ ನರಕ ಆಗಿತ್ತು, ಇವತ್ತು ನನ್ನ ಜೀವನ ಸ್ವರ್ಗ ಆಗಿದೆ. ನನ್ನ ಟೀಮಲ್ಲಿ ಸಾವಿರಾರು ಜನಗಳು, 10,000 15,000 ಲೆಕ್ಕನೇ ಇಲ್ಲ. ಅದೆಷ್ಟು ಫಲಾನುಭವಿಗಳಿದ್ದಾರೆ, ಪ್ರಾಡಕ್ಟಿನ ಫ್ಯಾನ್ಗಳಿದ್ದಾರೆ, ಪ್ರಾಡಕ್ಟ್ ಅನ್ನ ಪೂಜೆ ಮಾಡೋರಿದ್ದಾರೆ, ಪ್ರಾಡಕ್ಟ್ ಇಂದ ಅತ್ಯುತ್ತಮ ಆರೋಗ್ಯ ಪಡ್ಕೊಂಡಿದ್ದಾರೆ. ಎಲ್ಲ ಎಕ್ಸ್ಟ್ರಾಡಿನರಿ ಆಗಿ ನಾವೆಲ್ಲರೂ ಬೆಳೀತಾ ಇದೀವಿ. ಅದಕ್ಕೋಸ್ಕರ ಸ್ನೇಹಿತರೆ, ಇವತ್ತು MODICARE ನಾವ್ ಇದೀವಿ ಅಂತ ಹೇಳಿದ್ರೆ ಪೂರ್ವ ಜನ್ಮದ ಪುಣ್ಯ ಅಂತ ಅನಿಸುತ್ತೆ. ಇವತ್ತಿನ ಹಬ್ಬದ ದಿನ ಓಕೆ, ನಾವು ನಮ್ಮ ಗುರುಗಳನ್ನ ನೆನೆಸ್ಕೋತೀವಿ. Doctor Philip Singh sir, Neena madam ಅವರ ಹೆಸರಲ್ಲಿ ನಾವು ತುಪ್ಪದ ದೀಪ ಹಚ್ತೀವಿ. ನಮಗೆ ನಮ್ಮ ಪಾಲಿಗೆ ದೇವರವರು, ನಮ್ಮ ಪಾಲಿಗೆ ಅವರು ಸೆಕೆಂಡ್ ಪೇರೆಂಟ್ಸ್ ಇದ್ದಾಗೆ ಅವ್ರ ಅವಕಾಶ ಕೊಡ್ತಾ ಇದ್ರೆ ಖಂಡಿತ ನಾವು ಬೆಳೆಯಕ್ ಆಗ್ತಿರ್ಲಿಲ್ಲ. ಹಾಗಾಗಿ ಸ್ನೇಹಿತರೆ, ನಾವೆಲ್ಲರೂ ಎಣ್ಣೆ ಬತ್ತಿ ದೀಪ ಹಾಕ್ಬೇಕಾಗಿದೆ, ಟ್ಯೂಬ್ಲೈಟ್ ಆಗೋದಲ್ಲ. ಓಕೆ, MODICARE ಆ ತರದ ಒಂದು ಮಹಾಶಕ್ತಿನ ಪಡ್ಕೊಂಡಿದೆ. ಈ ತರ ಬಿಸ್ನೆಸ್ ಅನ್ನ, ಒಂದು ಪವಿತ್ರವಾದ ಬಿಸ್ನೆಸ್ ಅನ್ನ ನಾವೆಲ್ಲರೂ ರೀಚ್ ಮಾಡ್ಬೇಕಾಗಿದೆ. ದೇವರ ಕೆಲಸ ಮಾಡ್ತಿದೀವಿ ಅಂತ ಅನ್ಕೋಬೇಕು. ದೈವ ಸಂಕಲ್ಪದಿಂದ ನಾವೆಲ್ಲರೂ MODICARE ಅಲ್ಲಿ ಇದೀವಿ. ಎಷ್ಟೋ ಜನ MODICARE ಕಳ್ಕೊತಾರೆ. ನಾವು ಸುಮ್ಮನೆ ಪರೀಕ್ಷೆ ಮಾಡಕ್ಕೆ ಕೆಲವರು ಹೇಳ್ತಾ ಇರ್ತೀವಿ, ನೀನ್ ತಗೊಂಡಿರೋ MCA number ಇದೆಯಲ್ಲ, ಇದನ್ನ ನಾವು ಖರೀದಿ ಮಾಡ್ತೀವಿ, ಯಾವ್ದಾದ್ರು ಸೇಲ್ ಮಾಡ್ತೀವಿ. ಕಂಡೀಷನ್ ಏನ್ ಗೊತ್ತಾ, ಲೈಫ್ ಲಾಂಗ್ ಯಾವತ್ತೂ MODICARE join ಆಗಂಗಿಲ್ಲ ನೀನು, ಅದನ್ನ ನಾವು ಪರ್ಚೇಸ್ ಮಾಡ್ತೀವಿ. ನಿನ್ನಲ್ಲಿ ಎಷ್ಟು ಬಿಸ್ನೆಸ್ ಇದೆ, ಎಷ್ಟು ಟೀಮ್ ಇದೆ, ಅದೆಲ್ಲ ನಮ್ದು. ಓಕೆ, ಟೀಮಲ್ಲಿ 3 ಜನ ಇರ್ಬೋದು, 30 ಜನ ಇರ್ಬೋದು, 3,000 ಜನ ಇರ್ಬೋದು. ಕೆಲವರು ಟೀಮ್ ಇಲ್ಲದೆ ಇದ್ರು ಕೂಡ ವಿಷನ್ ಇದೆ, ಅವರಿಗೆ ಫ್ಯೂಚರ್ ಪವರ್ ಗೊತ್ತಿದೆ. ಅವ್ರು ಹೇಳ್ತಾರೆ, ಯಾವ ಕಾರಣಕ್ಕೂ ನಾನು MODICARE ಬಿಟ್ಕೊಡಲ್ಲ, 10 ಕೋಟಿ ಕೊಟ್ಟರು ನಾನು MODICARE ಬಿಟ್ಕೊಡಲ್ಲ, ಪ್ರಾಣ ಹೋಗುತ್ತೆ ಅಂದ್ರೂ MODICARE ಬಿಟ್ಕೊಡಲ್ಲ ಅಂತಾರೆ. ಕೆಲವರು ದುರಾಸೆಗೆ ಒಳಗಾಗ್ಬಿಡ್ತಾರೆ. ಸರ್ 50,000 ಕೊಡ್ತೀರಾ, ಕೊಟ್ಬಿಡಿ ಸರ್, ಯಾವ ಬರ್ಲಿ ಸರ್ ಅಂತ ಕೇಳ್ತಾರೆ. ಅಂದ್ರೆ ಅಷ್ಟೇ ಅನ್ಕೊಂಡಿರೋದು, 50,000 ಅಂತ ಅಷ್ಟೇ ಅನ್ಕೊಂಡಿದ್ದಾರೆ. ಇನ್ ಕೆಲವರಿಗೆ 10 ಲಕ್ಷ ಕೊಡ್ತೀನಿ ಅಂದ್ರೆ, ವಾವ್ 10 ಲಕ್ಷ ಕೊಡ್ತೀರಾ ಸರ್, ಕೊಡಿ ಸರ್, 10 ಲಕ್ಷ ಬೇಡ ಸರ್, 5 ಲಕ್ಷ ಕೊಡಿ ಸಾಕು ಅಂತಾರೆ. ಇವ್ರಿಗೆ ಗೊತ್ತಿಲ್ಲ, ಟೆಂಪ್ರವರಿ 5 ಲಕ್ಷ ತಗೋತೀನಿ, ಆದ್ರೆ ಜೀವನ ಪರ್ಯಂತ ಎಷ್ಟು ಕಳ್ಕೊತೀನಿ ಅಂತೇಳಿ. ಆದ್ರೆ ಸ್ನೇಹಿತರೆ, ಇವತ್ತು ವಿಷನ್ ಇಟ್ಕೊಂಡಿರೋ ತುಂಬಾ ಜನ ಇದ್ದಾರೆ MODICARE ನಲ್ಲಿ. 3 ವರ್ಷ ಸಕ್ಸಸ್ ಇಲ್ಲ, 6 ವರ್ಷ ರಿಸಲ್ಟ್ ಇಲ್ಲ, 10 ವರ್ಷ ರಿಸಲ್ಟ್ ಇಲ್ಲ. ಆದ್ರೆ ನೆಕ್ಸ್ಟ್ ಬಡ್ಡಿ ಚಕ್ರ ಬಡ್ಡಿ ಸಮೇತ ವಸೂಲ್ ಮಾಡಿದ್ದಾರೆ, ಸಿಹಿಯಾದ ಸೇಟ್ ತೀರಿಸ್ಕೊಂಡಿದ್ದಾರೆ, ಸ್ವೀಟ್ ರಿವೆಂಜ್ ಅಂತ ಹೇಳ್ತೀವಲ್ವ ಆ ತರ. ಅದಕ್ಕೋಸ್ಕರ ಸ್ನೇಹಿತರೆ, ನೀವೆಲ್ಲರೂ ಕೂಡ MODICARE ಹೃದಯದ ಅಂತರಾಳದಿಂದ, ಪ್ರೀತಿಯಿಂದ, ಗೌರವದಿಂದ ಮಾಡ್ಬೇಕು. ದೇವ್ರು ಕೊಟ್ಟ ವರ ಅಂತ ಅನ್ಕೋಬೇಕು, ದೇವರ ಪ್ರಸಾದ ಅಂತ ಅನ್ಕೋಬೇಕು. ಓಕೆ, ಈಗ ಲಡ್ಡು ಕೊಡ್ತೀರಾ, ತಗೊಳ್ಳಿ ಲಡ್ಡು ತಿನ್ನಿ ಅಂತ ಕೊಡ್ತೀರಾ ಯಾರಿಗಾದ್ರೂ. ಅವ್ರು ಹೇಳ್ತಾರೆ, ಬೇಡ ಸ್ವಾಮಿ, ಒಳಗಡೆ ಸ್ಟಾಕ್ ಇದೆ, ಶುಗರ್ ಪೇಷಂಟು, ಲಡ್ಡು ಬೇಡ ಅಂತಾರೆ. ಇನ್ನೊಬ್ರಿಗೆ ಲಡ್ಡು ಕೊಡ್ತೀರಾ, ಅವ್ರು ಹೇಳ್ತಾರೆ, ಅಯ್ಯೋ ಇವತ್ತು ಹಬ್ಬ, ಹೋಳಿಗೆ ಇಲ್ಲಿವರೆಗೂ ಊಟ ಮಾಡಿದೀನಿ, ಓಕೆ ಇವತ್ತು ನಾನ್ ವೆಜ್ ಊಟ ಆಯ್ತು, ಬಿರಿಯಾನಿ ಚಿಕನ್ ಎಲ್ಲ ಊಟ ಆಗಿದೆ, ಒಳ್ಳೆ ಬ್ಯಾಟಿಂಗ್ ಆಯ್ತು, ಇಲ್ಲಿವರೆಗೂ ಆಗಿದೆ, ನೀವು ಕೂಡ ಲಡ್ಡುಗೆ ಜಾಗ ಇಲ್ಲ ಅಂತ ಹೇಳ್ತಾರೆ. ಅವ್ರಿಬ್ರು ರಿಜೆಕ್ಟ್ ಮಾಡಿದ್ರು, ಅವ್ರಿಬ್ರಿಗೂ ನೀವು ತಿರುಪತಿ ಲಡ್ಡು ಪ್ರಸಾದ ತಗೊಳ್ಳಿ ಅಂತ ಕೊಡ್ತೀರಾ ಭಕ್ತಿಯಿಂದ, ಪ್ರೀತಿಯಿಂದ. ಅವ್ರು ಬೇಡ ಅಂತ ಹೇಳ್ತಾರ, ನಾವು ಊಟ ಫುಲ್ ಆಗಿದೆ ಅಂತ ಹೇಳ್ತಾರ. ಅದನ್ನ ಚಪ್ಪಲಿ ಹಾಕೊಂಡಿದ್ರೆ, ಶೂ ಹಾಕೊಂಡಿದ್ರೆ ಅದನ್ನ ಬಿಚ್ಚಿಬಿಟ್ಟು ಪ್ರೀತಿಯಿಂದ, ಗೌರವದಿಂದ ನಿಮಗೆ ವಂದನೆ ಹೇಳಿ, thanks ಹೇಳಿ, ತಿರುಪತಿ ಬಾಲಾಜಿ ದರ್ಶನ ಮಾಡಿದಿರಿ ಅಂತ ಅನ್ಕೊಂಡು ಅದನ್ನ ಸ್ವೀಕಾರ ಮಾಡ್ತಾರೆ. My dear friends, Modicare product, Modicare business, Tirupati laddu, Tirupati ಪ್ರಸಾದ, ಧರ್ಮಸ್ಥಳ ಪ್ರಸಾದ ಇದ್ದಾಗೆ ಇದು ಫ್ಯಾಕ್ಟ್. ಆ ತರ ಅನ್ಕೊಂಡ್ರೆ ಅದು ನಿಜ. ಆ ತರ ಅನ್ಕೊಳ್ದೇ ಇದ್ರೆ MODICARE ಅನ್ನೋದು ಏನೋ ಒಂದು ಬಿಸ್ನೆಸ್, ಏನೋ ಒಂದು ಮಾರ್ಕೆಟಿಂಗ್, ಏನೋ ಒಂದು ಸ್ಕೀಮು, ಜನ ಜಾಯಿನ್ ಮಾಡಿಸೋದು, ಈ ತರ ಅನ್ಕೋತೀರಾ. ದಯವಿಟ್ಟು ಇದು ಪವಿತ್ರವಾದ ಬಿಸ್ನೆಸ್ ಅಲ್ಲಿ ಇವತ್ತು ಜನಗಳು ಇವತ್ತು ಸಲ್ಟ್ ಹೊಡಿತಾರೆ. ಸಾಕಷ್ಟು ಜನ ಇವತ್ತು IAS ಆಫೀಸರ್ಗಳು ಬಂದಿದ್ದಾರೆ ಈ ಬಿಸ್ನೆಸ್ಗೆ. ಲಾಸ್ಟ್ ವೀಕ್ ನಾನು ಮಾತಾಡಿದ್ದೀನಿ. ಓಕೆ, ಸಾಕಷ್ಟು ಎಕ್ಸಾಂಪಲ್ ಕೂಡ ತೋರಿಸಿದೀನಿ. ಮಿನಿಸ್ಟರ್ಗಳು MODICARE ಮಾಡ್ತಾ ಇದ್ದಾರೆ, ಪ್ರೊಫೆಸರ್ಗಳು ಈಗ ಸ್ವಲ್ಪ ಹೊತ್ತಿನ ಕೆಳಗಡೆ ಓಕೆ ಪ್ರೊಫೆಸರ್ ಒಬ್ರು ಡಾಕ್ಟರೇಟ್ ಮಾಡಿರ್ತಕ್ಕಂಥವ್ರು ಡಾಕ್ಟರ್ ನಂದಿನಿ ಪ್ರಸಾದ್ ಅಂತ ಹೇಳಿ ಪ್ರೆಸೆಂಟೇಷನ್ ಕೊಟ್ರು. ಇವಾಗ ಸಾಯಂಕಾಲ ಮಾತಾಡ್ತಾ ಇದ್ರು. ಅವ್ರ ವಿಷನ್ ಏನಪ್ಪಾ ಅಂದ್ರೆ ಫುಲ್ ಟೈಮ್ ಬರ್ಬೇಕು ಅಂತ ಹೇಳಿ. ಓಕೆ, UGC scale ತಗೊಂತಾ ಇದ್ದಾರೆ, ಲಕ್ಷಾಂತರ ಸ್ಯಾಲ್ರಿ ಇದೆ. ಅವ್ರಿಗೆ ಡ್ರೀಮ್ ಇರೋದೇನಂದ್ರೆ ಫುಲ್ ಟೈಮ್ MODICARE ಬರ್ಬೇಕು ಅಂತ ಹೇಳಿ ಯೋಚನೆ ಮಾಡಿ. ಓಕೆ, ಹಾಗಂತ ಹೇಳಿ ನೀವು ಫುಲ್ ಟೈಮ್ ಬನ್ನಿ ಅಂತ ನಾನು ಇನ್ವೈಟ್ ಮಾಡ್ತಾ ಇಲ್ಲ, ಆದ್ರೆ MODICARE ಇರೋ ಶಕ್ತಿ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಇವತ್ತು ದೊಡ್ಡ ದೊಡ್ಡ ಆಂಧ್ರದಲ್ಲಿ ಮಿನಿಸ್ಟ್ರು ಓಕೆ ಪ್ರಕಾಶ್ ರಾವ್ ಅಂತ ಹೇಳಿ MODICARE ಮಾಡ್ತಾ ಇದ್ದಾರೆ, ದುಡ್ಡು ಮಾಡೋಕು ಅಂತ ಅಲ್ಲ. ದೇಶದ ಆಂಧ್ರ ತೆಲಂಗಾಣದಲ್ಲಿ ಇರ್ತಕ್ಕಂಥ ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡ್ಬೇಕು, ಬಡತನ ನಿರ್ಮೂಲನೆ ಮಾಡ್ಬೇಕು, ಅನಾರೋಗ್ಯ ನಿರ್ಮೂಲನೆ ಮಾಡ್ಬೇಕು, ಲೀಡರ್ನ ಕ್ರಿಯೇಟ್ ಮಾಡ್ಬೇಕು, ಆಂಟರ್ಪ್ರೂನರ್ನ ಕ್ರಿಯೇಟ್ ಮಾಡ್ಬೇಕು ಅಂತ ಅವ್ರು MODICARE ಮಾಡ್ತಾ ಇದ್ದಾರೆ. ಮಿನಿಸ್ಟರ್ ಆಗಿದ್ಕೊಂಡು ಎವ್ರಿ ಡೇ 3 ಗಂಟೆ 4 ಗಂಟೆ ಡೆಮೋ ಮಾಡ್ತಾರೆ ಅವ್ರು. 5-6 ಗಂಟೆ ಎತ್ತಿಡ್ತಾರೆ MODICARE ಮಾಡೋಕ್ಕೋಸ್ಕರ. ಇನ್ ಕೆಲವರು 2 ಗಂಟೆ ಟೈಮ್ ಇಲ್ಲ ಅಂತ ಹೇಳ್ತಾರೆ, ಆದ್ರೆ ಎಲ್ಲೆಲ್ಲೋ ಹೋಗ್ತಾ ಇರುತ್ತೆ ಟೈಮು. ಅದನ್ನ ನೀವು ಯೋಚನೆ ಮಾಡಿ. ಎಸ್ ಸ್ನೇಹಿತರೆ, ಅದೇ ತರನೇ ಅಪ್ರೋಚ್ ಬಗ್ಗೆ ನಾನು ಮಾತಾಡ್ತೀನಿ ಅಂತ ಹೇಳಿದ್ದೆ. ನಿಮ್ಮ ಅಪ್ರೋಚ್ ಯಾವ ತರ ಇರಬೇಕು ಅಂತ ಹೇಳಿ, ನಿಮ್ಮ approach very very important. Okay, so yes, ತುಂಬಾ ಜನ ಸರಿಯಾದ ರೀತಿಯ ಅಪ್ರೋಚ್ ಮಾಡ್ದಲೇನೆ ಅವಕಾಶ ಕಳ್ಕೊಂತಾರೆ, ತುಂಬಾ ನಷ್ಟ ಮಾಡ್ಕೋತಾರೆ ಕೆಲವರು. ಸೊ ನನಗಿನ್ನೂ ಕೂಡ ಪ್ರೆಸೆಂಟೇಷನ್ ಮಾಡಕ್ ಬರಲ್ಲ ಅನ್ಕೊಂಡು ಪ್ಲಾನ್ ತೋರಿಸ್ತಾ ಇರಲ್ಲ. ಕೆಲವರು ಎಕ್ಸ್ಪರ್ಟ್ ಪಂಟ್ ಇರ್ತಾರೆ, ಟ್ಯಾಲೆಂಟೆಡ್, ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೆ. ತುಂಬಾ ಹಾರ್ಡ್ ವರ್ಕ್ ಮಾಡ್ತಕ್ಕಂತಹ ಕೆಲವು ಎಕ್ಸ್ಪರ್ಟ್ಗಳು ಪ್ಲಾನ್ ತೋರಿಸುವಾಗ ಓಕೆ ಜಾಸ್ತಿ ತೋರಿಸಲ್ಲ. 10 ಜನಕ್ಕೆ ಟ್ರೈನಿಂಗ್ ಮೀಟಿಂಗ್ ಮಾಡ್ತಾರೆ ಅವರು, ಡೆಮೋ ಕೊಡ್ತಾರೆ, 10ಕ್ಕೆ 7-8 ಸೈನ್ ಅಪ್ ಆಯ್ತು, ತುಂಬಾ ಟ್ಯಾಲೆಂಟ್. ಓಕೆ, ಆದ್ರೆ ತಿಂಗಳಿಗೊಂದು ವಾರಕ್ಕೊಂದು ಮಾತ್ರ ಇವರು ಹೋಮ್ ಮೀಟಿಂಗ್ ಮಾಡ್ತಾರೆ ಅಥವಾ ಪ್ರೆಸೆಂಟೇಷನ್ ಮಾಡ್ತಾರೆ. ಇನ್ನ ಕೆಲವರು ಇದ್ದಾರೆ, ಒಂದು 10 ಜನ ಕುತ್ಕೊಂಡಿದ್ದಾರೆ ಒಂದು ಪ್ರೆಸೆಂಟೇಷನ್ ಅಲ್ಲಿ ಅಂತ ಹೇಳಿದ್ರೆ ಇಬ್ರು ಮಾತ್ರ ಸೈನ್ ಅಪ್ ಆಗ್ತಿದ್ದಾರೆ, ಇಬ್ರು ಪ್ರಾಡಕ್ಟ್ ತಗೊಂತಾ ಇದ್ದಾರೆ. ಆದ್ರೆ ಇವರು ರೆಗ್ಯುಲರ್ ಆಗಿ ಮೀಟಿಂಗ್ ಮಾಡ್ತಾ ಇದ್ದಾರೆ, ರೆಗ್ಯುಲರ್ ಡೆಮೋ ಮಾಡ್ತಾ ಇದ್ದಾರೆ. ಆಬ್ವಿಯಸ್ಲಿ ಇವರು ಮುಂದಿನ ದಿನಗಳಲ್ಲಿ ಇವರು ಎಕ್ಸ್ಪೋರ್ಟ್ ಆಗ್ತಾರೆ ಅಂಡ್ ಟೀಮ್ ಕಟ್ಟೆ ಕಟ್ತಾರೆ. ಇವತ್ತಿನ ಸೋಲು ಮುಂದಿನ ಗೆಲುವಿನ ಸೋಪಾನ ಆಗ್ತಾ ಹೋಗುತ್ತೆ. ದೊಡ್ಡದಾಗಿ ಟೀಮ್ ಕಟ್ತಾರೆ, ಪ್ರೆಸೆಂಟೇಷನ್ ಮಾಡಿ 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 ಎಕ್ಸ್ಪೋರ್ಟ್ ಆಗಿ ದೊಡ್ಡ ಮಟ್ಟದಲ್ಲಿ ಇವರು ಕೂಡ ಒಂದು ಸೈನ್ ಅಪ್ ಅಲ್ಲಿ ಒಂದು ಮೀಟಿಂಗ್ ಅಲ್ಲಿ 2 ಸೈನ್ ಅಪ್ ಇದ್ದದ್ದು 6-8 ಮುಂದಾಗುತ್ತೆ. ಓಕೆ, ಸೊ ಟ್ಯಾಲೆಂಟ್ ಗಿಂತನೂ ಕನ್ಸಿಸ್ಟೆನ್ಸಿ ಇಂಪಾರ್ಟೆಂಟ್, ಪರ್ಸಿಸ್ಟೆನ್ಸಿ ಇಂಪಾರ್ಟೆಂಟ್. ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಪ್ರಾಬಬ್ಲಿ ಸುರೇಖಾ ಮೇಡಮ್ ಕೂಡ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಅವ್ರಿಗೂ ಮಾತಾಡಕ್ ಬರ್ತಿರ್ಲಿಲ್ಲ. ನಮ್ಮ top leader, number 1 leader, ಇವತ್ತು ಇಡೀ ಇಂಡಿಯಾದಲ್ಲೇ ರಿಚೆಸ್ಟ್ ಲೇಡಿ. ಓಕೆ, 40 ಲಕ್ಷಕ್ಕಿಂತ ಜಾಸ್ತಿ ನೆಟ್ವರ್ಕ್ ಇದೆ ಅವ್ರದ್ದು ಇಂಡಿಯಾದಲ್ಲಿ. ಅವ್ರದ್ದು ಕೂಡ ಈಗ 20 ಜನ ಮೀಟಿಂಗ್ ಅಲ್ಲಿ ಕುತ್ಕೊಂಡಿದ್ರೆ ಅವ್ರ ಮೀಟಿಂಗು ಹೋಮ್ ಮೀಟಿಂಗ್ ಅಲ್ಲಿ ಮೋಸ್ಟ್ಲಿ ಅವ್ರದ್ದು ಒಂದು ಅಂದಾಜು ಸೈನ್ ಅಪ್ ರೇಟು 16ವರೆಗೂ ಇದೆ, 15 ಅಂತ ಅನ್ಕೊಳ್ಳಿ. ಸುರೇಖಾ ಮೇಡಮ್ ಮೀಟಿಂಗ್ ಮಾಡಿದ್ರೆ 15 ಜನ ಸೈನ್ ಅಪ್ ಆಗ್ತಾರೆ. ನೀನಾ ಮೇಡಮ್, ಫಿಲಿಪ್ ಸರ್ ಮಾಡಿದ್ರೆ 12 ಜನ, 13 ಜನ ಆಗ್ತಾರೆ. Raju DG ಮಾಡಿದ್ರೆ 10, 11 ಆಗ್ಬೋದು. ಓಕೆ, ಸೊ ಇದು ಒಂದು ಎಕ್ಸಾಂಪಲ್ ಹೇಳಿದ್ದು ನಾನು ನಿಮಗೆ. ಆದ್ರೆ ನನ್ನ 12, 10, 11 ರೇಟ್ ಬಂದಿದೆ ಅಂತ ಹೇಳಿದ್ರೆ ಈಗ ಬಂದಿರೋದಲ್ಲ, ಈಗ ಬಂದಿರೋದು. ಆದ್ರೆ ನಾನು ಕೂಡ 20 ಜನಕ್ಕೆ ಮೀಟಿಂಗ್ ಮಾಡಿದಾಗ ಒಂದ್ ಸೈನ್ ಅಪ್ ಆಗಿದೆ, 0 ಸೈನ್ ಅಪ್ ಆಗಿದೆ 26 ವರ್ಷ ಕೆಳಗೆ. ಆದ್ರೆ ನಾನು ನಿಂತ್ಕೊಳ್ಳಿಲ್ಲ, ನಾನು ಪ್ರಾಕ್ಟೀಸ್ ಮಾಡಿ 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 ಟ್ಯಾಲೆಂಟ್ ಅನ್ನು ಇಂಪ್ರೂವ್ ಮಾಡ್ಕೊಂತ ಹೋದೆ. ನನಗೆ ಕಾನ್ಫಿಡೆನ್ಸ್ ಬಂತು, ನಾನು ಟ್ರೈನಿಂಗ್ ಅಟೆಂಡ್ ಆಗ್ತಾ ಹೋದೆ. ಯಾಕೆ ಟ್ರೈನಿಂಗ್ಗಳಿಗೆ ಬರಬೇಕು ಅಂತ ಹೇಳಿದ್ರೆ, ನೀವು ಪ್ರೆಸೆಂಟೇಷನ್ ಮಾಡಬೇಕು, ನೀವು ಡೆಮೋ ಕೊಡಬೇಕು, ನೀವು ಟ್ರೈನಿಂಗ್ ಕೊಡಬೇಕು ಅಂತ ಹೇಳಿದ್ರೆ ಇದು ಹೃದಯದಿಂದ ಬರಬೇಕು. It has to come from the heart, not from the throat. ನಿಮ್ಮಲ್ಲಿ ಕನ್ವಿಕ್ಷನ್ ಇರಬೇಕು, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಸ್ಟ್ರಾಂಗ್ ಇರಬೇಕು, ನಿಮ್ಮಲ್ಲಿ ದೃಢೀಕರಣ ಇರಬೇಕು, ನಿಮ್ಮಲ್ಲಿ ಭಕ್ತಿ ಭಾವ ಬರಬೇಕು. MODICARE ಅಂದ್ರೆ ದೇವ್ರಂತ ಅನ್ಸೋದು ಯಾವಾಗ ಅಂದ್ರೆ ನೀವು ಟ್ರೈನಿಂಗ್ಗಳಿಗೆ ಬಂದಾಗ, ಎಕ್ಸ್ಪೀರಿಯನ್ಸ್ ಕೇಳಿದಾಗ, ಸಕ್ಸಸ್ ಸ್ಟೋರಿ ಕೇಳಿದಾಗ ನಿಮ್ ಒಳಗಡೆ ಸೇರ್ಕೊಳ್ಳುತ್ತೆ, ನಿಮ್ ಬ್ಲಡ್ ಅಲ್ಲಿ ಸೇರ್ಕೊಳ್ಳುತ್ತೆ, ಕಣ ಕಣಗಳಲ್ಲೂ ಸೇರ್ಕೊಳ್ಳುತ್ತೆ, ನರನಾಡಿಗಳಲ್ಲೂ ಸೇರ್ಕೊಳ್ಳುತ್ತೆ. ಅಂತವ್ರು ಮಾತ್ರ MODICARE ಬೆಳೀತಾರೆ. ಅದು ಬಿಟ್ಟು ನಾನು ತಿಂಗಳಿಗೆ ಒಂದ್ ಮೀಟಿಂಗ್ ಬರ್ತೀನಿ, 2 ತಿಂಗಳಿಗೆ ಒಂದ್ ಟ್ರೈನ್ ಅಟೆಂಡ್ ಆಗ್ತೀನಿ, ದುಡ್ಡಿದ್ರೆ ಟಿಕೆಟ್ ಕಾಸ್ಟ್ ಇದ್ರೆ ನಾನು ಬರೋದಿಲ್ಲ, ಫ್ರೀ ಇದ್ರೆ ನಾನು ಬರ್ತೀನಿ, ಯಾರಾದ್ರೂ ಕರ್ಕೊಂಡು ಹೋದ್ರೆ ನಾನು ಬರ್ತೀನಿ ಅಂತ ಅನ್ಕೊಂಡ್ರೆ ಸಕ್ಸಸ್ ಅನ್ನ ಮರೆತು ಬಿಡಿ, ಕನಸನ್ನ ಸುಟ್ಟಾಕಿ, ಏನು ಮಾಡಕ್ಕಾಗಲ್ಲ. ಎಲ್ರಿಗೂ ಸಕ್ಸಸ್ ಸಿಗಲ್ಲ MODICARE ಅಲ್ಲಿ. ಆದ್ರೆ ನಿಮ್ಮ ಕಮಿಟ್ಮೆಂಟ್ ಕೊಡೋದು ಬಹಳ ಇಂಪಾರ್ಟೆಂಟ್. ಅದಕ್ಕೋಸ್ಕರ ಸ್ನೇಹಿತರೆ, ಇವತ್ತು MODICAREನ ನೀವು ಅಪ್ಕೋಬೇಕಾಗಿದೆ. ಸೊ ಅದನ್ನ ಸ್ವೀಕಾರ ಮಾಡ್ಬೇಕಾಗಿದೆ. ನಂದು ಕೂಡ ಸೈನ್ ಅಪ್ ರೇಟ್ 20ರಲ್ಲಿ 1, 2, 3, 4 ಅನ್ಕೊಂಡು ಇವಾಗ 11, 12 ಇದ್ದೀನಿ. ಇನ್ನೂ 14ಕ್ಕೆ ಹೋಗಿಲ್ಲ, ಇನ್ನೂ 15ಕ್ಕೆ ಹೋಗಿಲ್ಲ, ಇನ್ನ ಕೂಡ ನಾನು ಪ್ರಯತ್ನದಲ್ಲಿದ್ದೀನಿ. ಅದೇ ತರ ನೀವು ಅಷ್ಟೇ. ಈಗ ಅಲ್ಟಿಮೇಟ್ಲಿ ನೀವು ಎಷ್ಟು ಜನಗಳನ್ನ ಅಪ್ರೋಚ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಟಾಯ್ಸ್ ಸೆಲ್ಲಿಂಗ್ ಸ್ಟೋರಿ ಎಕ್ಸಿಬಿಷನ್ಗೆ ಇಬ್ರು ಕ್ಲೋಸ್ ಫ್ರೆಂಡ್ ರಾಮು ಶಾಮು ಅಂತ ಇರ್ತಾರೆ. Ramu Shamu close friend toys ಅನ್ನ ಸೇಲ್ ಮಾಡ್ತಾ ಇರ್ತಾರೆ. ತುಂಬಾ ಅದ್ಭುತವಾಗಿದೆ ಈ ಸ್ಟೋರಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಟಾಯ್ಸ್ ಅನ್ನ ಸೇಲ್ ಮಾಡುವಾಗ ಅವರು ಟಾಯ್ಸ್ ಅನ್ನ ಹೊತ್ಕೊಂಡ್ ಬಂದಿದ್ದಾರೆ. ಓಕೆ, ದೊಡ್ಡದು ಎಕ್ಸಿಬಿಷನ್ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ. ಓಕೆ, ಒಂದ್ ಕಡೆ ಎಂಟ್ರಿ ಇದೆ, ಇನ್ನೊಂದ್ ಕಡೆ ಎಕ್ಸಿಟ್ ಇದೆ. ಮೊದಲನೇ ದಿನ ಮಾತಾಡ್ಕೋತಾರೆ. ರಾಮು, ಓಕೆ, ರಾಮು ಫ್ರಂಟ್ ಅಲ್ಲಿ ನಿಂತ್ಕೊಂಡಿದ್ದಾನೆ, ಶಾಮು ಬ್ಯಾಕ್ ಗೇಟಿಗೆ ಹೋಗಿದ್ದಾನೆ. ಓಕೆ, ಬ್ಯಾಕ್ ಗೇಟಿಗೆ ಹೋಗ್ಬಿಟ್ಟು ಮಾತಾಡ್ಕೊಂತಾರೆ. ಬೆಳಿಗ್ಗೆ ನಾವು ಸ್ಟಾರ್ಟ್ ಮಾಡ್ತೀವಿ ಡ್ಯೂಟಿನ, ಸಾಯಂಕಾಲ ಸೇರೋಣ, ಎಷ್ಟು ಸೇಲ್ ಆಗಿದೆ ಚೆಕ್ ಮಾಡೋಣ ಅಂತ ಹೇಳಿ. ಓಕೆ, ಸೊ ಒಂದಿನ ಆಗುತ್ತೆ. ಸಾಯಂಕಾಲ ಬಂದು ನೋಡಿದ್ರೆ ರಾಮು ಸುಮಾರು ಒಂದು 50 ಪೀಸ್ ಸೇಲ್ ಮಾಡಿದ್ದಾನೆ, ಶಾಮು ಒಂದೇ ಒಂದ್ ಪೀಸ್ ಸೇಲ್ ಮಾಡಿದ್ದಾನೆ. ಇಬ್ರು ಕೂಡ ಲೈಕ್ ಏನೋ ಒಬ್ರು ಬಹಳ ಖುಷಿಯಾಗಿದ್ದಾನೆ, ರಾಮು ತುಂಬಾ ಎನರ್ಜೆಟಿಕ್ ಆಗಿದ್ದಾನೆ, ತುಂಬಾ ಲವಲವಿಕೆಯಿಂದ ಇದ್ದಾನೆ, ಪಾರ್ಟಿ ಮಾಡ್ಬೇಕು ಅಂತ ಆ ಮೂಡಲ್ಲಿದ್ದಾನೆ. ಶಾಮು ಒಂದು ಸಪ್ಪೆ ಮುಖ ಹಾಕೊಂಡಿದ್ದಾನೆ, ಪೇಲೋ ಮುಖ ಹಾಕೊಂಡಿದ್ದಾನೆ, ಹಳ್ಳೆಣ್ಣೆ ಕುಡಿದವ್ರ ಮುಖ ಆಗಿದೆ. ಅವ್ನ್ ಬಂದ್ಬಿಟ್ಟು ಹೇಳ್ತಾನೆ, ನೀನೇನಪ್ಪ ಬುದ್ಧಿವಂತ ನೀನು, ನಾನು ಹಿಂದೆ ತಳ್ಬಿಟ್ಟೆ, ನೀನು ಎಕ್ಸಿಬಿಷನ್ ಎಕ್ಸಿಟ್ ಅಲ್ಲಿ ಕಳ್ಸಿದೀಯಾ, ಅಲ್ಲಿ ನೋಡಿದ್ರೆ ಜನಗಳೆಲ್ಲ ಸುಸ್ತಾಗಿರ್ತಾರೆ, ಟೈಮೇ ಇರಲ್ಲ ಅವ್ರ ಹತ್ರ, ದುಡ್ಡೆಲ್ಲ ಖಾಲಿಯಾಗಿರುತ್ತೆ, ನನಗೆ ಏನಂದ್ರೆ ಏನು ವ್ಯಾಪಾರನೇ ಆಗ್ಲಿಲ್ಲ ಅಂತ ಹೇಳ್ತಾರೆ. ಓಕೆ, ನೀನ್ ಬುದ್ಧಿವಂತ, ನೀನ್ ಫ್ರಂಟ್ ಅಲ್ಲಿ ಇದ್ಬಿಟ್ಟೆ ಅಂತೇಳಿ. ಅದಕ್ಕೆ ರಾಮು ಹೇಳ್ತಾನೆ, ಇರ್ಲಿಪ್ಪ ಪರವಾಗಿಲ್ಲ, ನಾವು ಎಷ್ಟೇ ಆಗ್ಲಿ ಕ್ಲೋಸ್ ಫ್ರೆಂಡು, ಇವತ್ತು ಎಂಡ್ ಅಲ್ಲ, ನಾಳೆ ನಾಡಿದ್ದು ನೀನ್ ಫ್ರಂಟ್ ಅಲ್ಲಿ ಇರುತ್ತೆ, ನಾನ್ ಬ್ಯಾಕ್ ಅಲ್ಲಿ ಇರ್ತೀನಿ ಅಂತ ಹೇಳ್ತಾರೆ. ಓಕೆ ಫೈನ್, ಓ ನಾಳೆ ನಾನು ನೋಡು ನೀನ್ 50 ಮಾಡಿದ್ರೆ ನಾನು 70 ಮಾಡ್ತೀನಿ ಅಂತ ಹೇಳ್ತಾನೆ. ಓಕೆ ನೋ ಪ್ರಾಬ್ಲಮ್, ನಾನ್ ನನ್ನ ಪ್ರಯತ್ನ ನಾನು ಮಾಡ್ತೀನಿ ಅಂತ ಹೇಳ್ತಾನೆ. ಶಾಮು ಫ್ರಂಟ್ ಅಲ್ಲಿ ಬರ್ತಾನೆ, ಎಕ್ಸಿಬಿಷನ್ ಫ್ರಂಟ್ ಅಲ್ಲಿ, ರಾಮು ಬ್ಯಾಕ್ ಅಲ್ಲಿ ಹೋಗ್ತಾನೆ. ಓಕೆ ಫೈನ್, ಬೆಳಗಿನ ಸಂಜೆ ವ್ಯಾಪಾರ ಮಾಡ್ತಾರೆ, ಸಾಯಂಕಾಲ ಆದ ನಂತರ ಮತ್ತೆ ಸೇರ್ತಾರೆ. ಏನಾಗಿರ್ಬೋದು ರಿಸಲ್ಟು? ಇಂಟರಾಕ್ಷನ್ ಮಾಡಕ್ಕೆ ಟೈಮ್ ಇಲ್ಲ, ನಾನೇ ಹೇಳ್ಬಿಡ್ತೀನಿ. ಮತ್ತೆ ಸೇಮ್ ರಿಸಲ್ಟೇ ಬಂದಿದೆ. ಫ್ರಂಟ್ ಅಲ್ಲಿ ಇರ್ತಕ್ಕಂತ ಶಾಮು ಓಕೆ 2ನ್ನ ಸೇಲ್ ಮಾಡಿದಾನೆ, ರಾಮು ಬ್ಯಾಕ್ ಸೈಡ್ ಇದ್ರೂ ಕೂಡ 60ನ್ನ ಸೇಲ್ ಮಾಡಿದಾನೆ. ಯಾಕೆ ಯಾಕೆ ಅಂತ ಹೇಳಿದ್ರೆ ಶಾಮು ಆಟಿಟ್ಯೂಡ್ ಅಲ್ಲೇ ಚಾಲೆಂಜ್ ಇದೆ, ಪ್ರಾಬ್ಲಮ್ ಇದೆ, ಅಗ್ರೆಸಿವ್ ಇಲ್ಲ, lazy person, negative attitude. Okay, ಆದ್ರೆ ರಾಮು ಸೂಪರ್ ಆಕ್ಟಿವ್, ಪಾದರಸ, ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾನೆ, ಡೈನಾಮಿಕ್ ಆಗಿದ್ದಾನೆ, ಅಪ್ರೋಚ್ ಮಾಡ್ತಾ ಇದ್ದಾನೆ, ಎಲ್ಲರ ಜೊತೆ ಮಕ್ಕಳ ಜೊತೆ ಆಟ ಆಡೋದು, ಟಾಯ್ಸ್ ಅನ್ನ ತೋರ್ಸೋದು, ಒಂದು ಸ್ಯಾಂಪ್ಲಿಂಗ್ ಕೊಡೋದು, ಅವ್ರ ಜೊತೆ ಕ್ಲೋಸ್ ಆಗೋದು, ಅವ್ರ ಜೊತೆ ಇಂಟರಾಕ್ಷನ್ ಮಾಡೋದು, ಅವರ ಜೊತೆ ಓಕೆ ಪಿಚ್ ಮಾಡೋದು, ಪ್ರೆಸೆಂಟೇಶನ್ ಮಾಡೋದು, ಎಲ್ಲ ಎಕ್ಸ್ಪ್ಲೈನ್ ಮಾಡೋದು, ಡಿಸ್ಕೌಂಟ್ ಬಗ್ಗೆ ಮಾತಾಡೋದು, ಅದನ್ನ. ಆದ್ರೆ ಇವನು ಶಾಮ್ ಮಾತ್ರ ನಿಂತ್ಕೋತಾ ಇದ್ದಾನೆ, ಯಾರು ಬರ್ತಾರೆ ನೋಡೋಣ, ಓಕೆ ಅವರಾಗೆ ಬರ್ಬೇಕು, ನಾನಾಗೆ ಏನ್ ಹೇಳೋದು, ಪರವಾಗಿಲ್ಲ, ಓಕೆ ಸೊ ನಾನಾಗ ಹೋಗಿ ನಾನ್ಯಾಕೆ ಡಿಸ್ಟರ್ಬ್ ಮಾಡ್ಬೇಕು ಅಂತ ಅನ್ಕೊಂಡು ಇವನು ಸ್ಯಾಂಪ್ಲಿಂಗ್ ಕೊಡ್ತಾ ಇಲ್ಲ, ಇವನು ಫೀಲ್ ಮಾಡಿಸ್ತಾ ಇಲ್ಲ, ಇವನು ಅಲ್ಲೇ ನಿಂತ್ಕೊಂತಾ ಇದ್ದಾನೆ, ಅಲ್ಲಿ ಮಕ್ಕಳ ಜೊತೆ ಮಿಂಗಲ್ ಆಗ್ತಾ ಇಲ್ಲ, ಅವ್ರ ಜೊತೆ ಆ ಒಂದು ಐಸ್ ಬ್ರೇಕ್ ಅಂತ ಹೇಳ್ತಾರಲ್ವಾ, ಅದಾಗ್ತಾ ಇಲ್ಲ. ಓಕೆ, ಹಾಗಾಗಿ ಸ್ನೇಹಿತರೆ, ಒಂದು ಶಾಮ್ ಅನ್ನೋನು ಇನ್ನೆಲ್ಲೇ ಹೋಗ್ಲಿ, ಇನ್ನ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ತುಂಬಾ ಕಡಿಮೆ ಬೆಲೆ ಅಂದ್ರೂ ಅವ್ನಿಗೇನು ಮಾಡಕ್ಕಾಗಲ್ಲ. ಓಕೆ, ಈ ಸ್ಟೋರಿನಲ್ಲಿ ತುಂಬಾ ಕಲಿಕೆ ಸಿಕ್ಕಿದೆ ಅಂತ ಅನ್ಕೊಂಡಿದೀನಿ. ಸೊ ಗೆಲ್ಬೇಕು ಅಂತ ಇರೋರು ಗೆದ್ದೇ ಗೆಲ್ತಾರೆ, ಆದ್ರೆ ಗೆಲ್ಬೇಕು ಅನ್ನೋ ಆಟಿಟ್ಯೂಡ್ ಇಲ್ಲ, ಮೈಂಡ್ ಸೆಟ್ ಇಲ್ಲ ಅಂತ ಹೇಳಿದ್ರೆ ಏನು ಮಾಡಲ್ಲ ಅವರು. ಕೆಲವ್ರು ಹೇಳ್ತಾರೆ, ನನಗೆ ದುಡ್ಡಿಲ್ಲ, ಜಿಮ್ ಸೇರ್ಲಿಕ್ಕೆ ದುಡ್ಡಿಲ್ಲ, ಅಥವಾ ಜಿಮ್ ತುಂಬಾ ದೂರ ಇದೆ. ಓಕೆ, ಅದೆಲ್ಲ ಚಾಲೆಂಜು. ಓಕೆ, ಚಾಲೆಂಜ್ ಏನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಜನ ಪಕ್ಕದಲ್ಲೇ ಜಿಮ್ ಇದ್ರೂ ಅವ್ರು ಸೇರಲ್ಲ. ಓಕೆ, ಇನ್ ಕೆಲವರು ದುಡ್ಡಿಲ್ಲ ಅಂದ್ರುವೆ, ಟೈಮ್ ಇಲ್ಲ ಅಂದ್ರುವೆ, ದೂರ ಇದೆ ಅಂದ್ರೂ ಕೂಡ ಅವ್ರು ಜಿಮ್ ಸೇರ್ತಾರೆ, ಸಾಲ ಆದ್ರೂ ಮಾಡಿ. ಯಾಕೆಂದ್ರೆ ಅವ್ರಿಗೆ ವರ್ಕೌಟ್ ಬೇಕಾಗಿದೆ, ಅವ್ರ ಆರೋಗ್ಯ ತುಂಬಾ ಚೆನ್ನಾಗಿರ್ಬೇಕಾಗಿದೆ, ಫಿಟ್ನೆಸ್ ಬೇಕಾಗಿದೆ. ಎಷ್ಟೋ ಜನ ಓಕೆ ದುಡ್ಡು ಕಟ್ಟಿ ಆನ್ಯುವಲ್ ಮೆಂಬರ್ಶಿಪ್ ತಗೊಂಡು ಆ ಫೆಸಿಲಿಟಿ ಇದ್ರೂ ಕೂಡ ಅದನ್ನ ಮಿಸ್ಯೂಸ್ ಮಾಡ್ಕೋತಾರೆ, ಹೋಗೋದೇ ಇಲ್ಲ ಜಿಮ್ಮಿಗೆ. ಎಷ್ಟೋ ಜನ ಅಪಾರ್ಟ್ಮೆಂಟ್ ಅಲ್ಲಿ ಜೀವನ ಮಾಡ್ತಾ ಇರ್ತಾರೆ, ಗೇಟೆಡ್ ಕಮ್ಯುನಿಟಿ ಅಂತ ಹೇಳ್ತೀವಿ. ಅಲ್ಲಿ ಜಿಮ್ ರೆಡಿ ಇದೆ, ಆಲ್ರೆಡಿ ಫೀಸ್ ಕಟ್ತಾ ಇದ್ದಾರೆ, ಏನು ಅಂದ್ರೆ ಆ ಮೇಂಟೆನೆನ್ಸ್ ಫ್ರೀಯಾಗೇ ಇದೆ ಜಿಮ್, ಆದ್ರೂ ಹೋಗೋದಿಲ್ಲ. ಇದಕ್ಕೆ ಏನ್ ಹೇಳ್ತೀರಾ? ಫೆಸಿಲಿಟಿ ಅಲ್ಲ ಇಂಪಾರ್ಟೆಂಟು, ಅರ್ಜು, ಬರ್ನಿಂಗ್ ಡಿಸೈರು, ಅವರಿಗೆ ಕನಸು ಯಾವ ಮಟ್ಟಕ್ಕಿದೆ, ಆಟಿಟ್ಯೂಡ್ ಯಾವ ಮಟ್ಟಕ್ಕಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ರ್ಯಾಂಕ್ ಹೋಲ್ಡರ್ SSLC ನಲ್ಲಿ, PUC ನಲ್ಲಿ ಯಾರು ಬರ್ತಾರೆ? ಶ್ರೀಮಂತರ ಮಕ್ಕಳ ಚಾನ್ಸೇ ಇಲ್ಲ. ಶ್ರೀಮಂತರ ಮಕ್ಕಳು ಅತ್ಯುತ್ತಮ ಕಾಲೇಜು, ಅತ್ಯುತ್ತಮ ಸ್ಕೂಲು, ಅತ್ಯುತ್ತಮ ಟ್ಯೂಷನ್ನು, AC ಕಾರಲ್ಲೇ ತಿರ್ಗಾಡ್ತಾರೆ, ಪಾಕೆಟ್ ಮನಿ ಎಲ್ಲಾ ಇದ್ರೂ ಕೂಡ ಅವರು ರ್ಯಾಂಕ್ ಬರಲ್ಲ, ಪಾಸ್ ಆಗೋದು ಕಷ್ಟ, ಪಾಸ್ ಆಗ್ತಾರೆ. ಓಕೆ, ಸೊ ಆದ್ರೆ ಅವ್ರಿಗೆ ಪ್ರಯಾರಿಟಿನೇ ಬೇರೆ ಇರ್ತದೆ, ಅರ್ಜಿ ಇರಲ್ಲ, ಬರ್ನಿಂಗ್ ಡಿಸೈರ್ ಇರಲ್ಲ. ಇನ್ನ ಕೆಲವರು ಕೂಲಿ ಮಾಡ್ತಾ ಇರ್ತಾರೆ, ತರಕಾರಿ ಮಾರ್ತಾ ಇರ್ತಾರೆ, ಆಟೋ ಡ್ರೈವರ್ ಅವ್ರ ಮಕ್ಕಳಾಗಿರ್ತಾರೆ, ಹಳ್ಳಿಗಳಲ್ಲಿ ಇರ್ತಾರೆ, ಕುಗ್ರಾಮದಲ್ಲಿ ಇರ್ತಾರೆ, ಆದಿವಾಸಿಗಳಾಗಿರ್ತಾರೆ. ಅವ್ರ ಒಳಗಡೆ ಕಿಡಿ ಇರ್ತದೆ, ಅರ್ಜಿ ಇರುತ್ತೆ, ಬರ್ನಿಂಗ್ ಡಿಸೈರ್ ಇರ್ತದೆ. ಅವರು ಲೈಫ್ ಅಲ್ಲಿ ದೊಡ್ಡ ಸಾಧನೆ ಮಾಡ್ತಾರೆ. ಸೊ ಸ್ನೇಹಿತರೆ, it's all about mind set. ಅದೇ ತರನೇ ಸೊ MODICARE ನಲ್ಲಿ ಇವತ್ತು ನೀವೇನೆಲ್ಲ ಇವತ್ತು ಈ ತರದ ಒಂದು ಅವಕಾಶನ ಪಡ್ಕೊಂಡಿದ್ದೀರಾ, ಈ ಅವಕಾಶನ ಚೆನ್ನಾಗಿ ಬಳಸ್ಕೋಬೇಕಾಗಿದೆ. ಓಕೆ, ಸೊ ನಿಮಗೆ ಹಸು ಇದೆ, ಹಾಲ್ ಬೇಕು, 8 ಲೀಟ್ರು ಹಾಲ್ ಕರಿತಾ ಇದ್ದೀರಾ. ಓಕೆ, 8 ಲೀಟ್ರು ಹಾಲ್ ಬರ್ತಾ ಇದೆ. ನೀವ್ ಇನ್ನಾ ಜಾಸ್ತಿ ಹಾಲ್ ಬೇಕು ಅಂದ್ರೆ ಏನ್ ಮಾಡ್ತೀರಾ? ಓಕೆ, ಇನ್ನಾ ಜಾಸ್ತಿ ಹಾಲ್ ಬೇಕು, 8 ಲೀಟರ್ ಸಾಕಾಗ್ತಿಲ್ಲ, ಕಮಿಟ್ಮೆಂಟ್ ಜಾಸ್ತಿ ಇದೆ, ಏನ್ ಮಾಡ್ತೀರಾ? ಓಕೆ, ಬೇಗ ಬೇಗ ಆದ್ರೆ ಟೈಪ್ ಮಾಡಿ. ಎಸ್, ಉತ್ತರ ಗೊತ್ತಿರೋರು ಹೇಳಕೋಬೇಡಿ, ಕೆಲವರು ಬುದ್ಧಿವಂತರಿದ್ದೀರಾ. ಓಕೆ, ನೀವೇನ್ ಹೇಳ್ತಿದ್ದೀರಾ? ನನಗೆ ಗೊತ್ತು, ಏನೋ ಬೂಸಾ ಜಾಸ್ತಿ ಕೊಡ್ಬೇಕು ಸರ್, ತಿಂಡಿ ಚೆನ್ನಾಗ್ ಕೊಡ್ಬೇಕು, ಹುಲ್ ಕೊಡ್ಬೇಕು, ಮೇವು ಕೊಡ್ಬೇಕು, ಚೆನ್ನಾಗಿ ನೋಡ್ಕೋಬೇಕು, ಒಳ್ಳೊಳ್ಳೆ ಒಂದು ಸ್ಕಿನ್ ಕೇರ್ ನ ಮಾಡ್ಬೇಕು, ನೀಟಾಗಿ ಸ್ವಚ್ಛವಾಗಿ ಇಡ್ಕೋಬೇಕು, ಕೊಟ್ಟಿಗೆ ತುಂಬಾ ಚೆನ್ನಾಗಿರ್ಬೇಕು, ಅದಕ್ಕೆ ಒಳ್ಳೊಳ್ಳೆ ಬೂಸ ಹಿಂಡಿ ಎಲ್ಲ ಕೊಡ್ಬೇಕು, ಇದೆಲ್ಲ ಹೇಳ್ತಾ ಇದ್ದೀರಾ. ಓಕೆ, ಸೊ ಅದೇ ನೋಡಿ, ಗೊತ್ತಿದ್ದರು ಸುಮ್ನಿರಿ ಅಂತ ಹೇಳಿದ್ದೆ, ಆಲ್ರೆಡಿ ಆನ್ಸರ್ ಹೇಳಿದ್ರಿ ಇಲ್ಲಿ. ಆದ್ರೆ ನೀವೇನೇ ಹಿಂಡಿ ಬೂಸ ಕೊಟ್ಟರು ಕೂಡ ಆ ಹಸು ನಿಮಗೆ 8 ಲೀಟರ್ ಇರೋದು 9 ಲೀಟರ್ ಆಗುತ್ತೆ, 10 ಲೀಟರ್ ಆಗುತ್ತೆ, 11 ಲೀಟರ್ ಆಗುತ್ತೆ. ಆದ್ರೆ ನನಗೆ ಬೇಕಾಗಿರೋದು ಎಷ್ಟು? 50 ಲೀಟರ್. ನನಗೆ ಬೇಕಾಗಿರೋದು 500 ಲೀಟರ್, ನನಗೆ ಬೇಕಾಗಿರೋದು 1000 ಲೀಟರ್. ನಿಮಗೆ 100 ಲೀಟರ್ ಹಾಲು ಬೇಕು ಅಂದ್ರೆ ನೀವು ಹಸು ಜಾಸ್ತಿ ಸಾಕ್ಲೇಬೇಕು. ಓಕೆ, 8 ಹಸು, 10 ಹಸು, 20 ಹಸು, 50 ಹಸು, 100 ಹಸು. That is the strength, that is the power. Multiply ಮಾಡ್ತಾ ಹೋಗ್ಬೇಕು. ಇದು ನಂಬರ್ ಗೇಮ್, ಯಾವತ್ತು ಕೂಡ ಆ ತರ ಬೆಳೀತಾ ಹೋಗ್ಬೇಕು. ಓಕೆ, ಸೊ ಇನ್ನೊಂದು ಎಲ್ಲ ಹೇಳ್ತಿರ್ತೀರಾ, ಎಲ್ಲ ಕೇಳಿರ್ತೀರಾ, ಹಸು ಹಾಲು ಕೊಡುತ್ತೆ, ಹೌದಾ? ಎಸ್ ಎಸ್, ಹಸು ಹಾಲು ಕೊಡುತ್ತೆ. ಕೋಣ ಹಾಲು ಕೊಡಲ್ಲ, ಎತ್ತು ಹಾಲು ಕೊಡಲ್ಲ, ಹಸು ಹಾಲು ಕೊಡುತ್ತೆ, ಹೌದು. ಆದ್ರೆ ಫ್ಯಾಕ್ಟಾ my dear friends, ಇಲ್ಲೇ ಪವರ್ ಇದೆ, ಲಾಜಿಕ್ ಇದೆ. ಹಸು ಹಾಲು ಕೊಡಲ್ಲ, ನಾವು ಗಿಂಡ್ಕೋಬೇಕು. ಓಕೆ, ನಾವು ಗಿಂಡಿದ್ರೆ, ಓಕೆ, ಕರ ಬಿಡ್ಕೊಳ್ಳೋದು ಅಂತಾರ ನಮ್ಮ ಹಳ್ಳಿ ಕಡೆ, ನಾವು ಅದನ್ನ ಗಿಂಡಿದ್ರೆ ಮಾತ್ರ ಹಾಲು ಕೊಡುತ್ತೆ, ಅದಾಗೆ ಹಾಲು ಕೊಡೋದಿಲ್ಲ. ಅದೇ ತರನೇ ನಿಮ್ಮ ಲೈಫಲ್ಲೂ ಅಷ್ಟೇನೆ, ನೀವು ಸಕ್ಸಸ್ ಅನ್ನ ಪಡಿಬೇಕು ಅಂತ ಹೇಳಿದ್ರೆ ಆ ಸಕ್ಸಸ್ಗೆ ನೀವು ಸಿದ್ಧತೆ ಮಾಡ್ಕೋಬೇಕು, ತಯಾರಿ ಮಾಡ್ಕೋಬೇಕು, ನೀವು ಅದಕ್ಕೆ ಪ್ರಿಪರೇಷನ್ ಮಾಡ್ಕೋಬೇಕಾಗುತ್ತೆ. ಸೊ ಅವಾಗ ಮಾತ್ರ ನೀವು ಬೆಳಿಲಿಕ್ಕೆ ಸಾಧ್ಯ. ಇವತ್ತು ತುಂಬಾ ಜನ ಹಗಲ್ಗನ್ಸ್ ಕಾಣೋರು ಇದ್ದಾರೆ, ದಯವಿಟ್ಟು ಬೇಡ, ಹಗಲ್ಗನ್ಸ್ ಕಾಣೋದು ಬೇಡ. ನಿಮ್ಮ ಒಂದು ಡ್ರೀಮ್ ಇವತ್ತೇನು ಲಿಸ್ಟ್ ಮಾಡಿದೀರಾ, ಆ ಡ್ರೀಮ್ ಲಿಸ್ಟ್ ಅನ್ನ ಇನ್ನೂ ದೊಡ್ಡದ್ ಮಾಡ್ತಾ ಹೋಗಿ. ನೀವು ಅಲ್ಲಿ ಆ ಕನಸಿನ ಪಟ್ಟಿಗೆ ನೀವು ಬಣ್ಣ ಕೊಡಬೇಕು. ಈಗಿನ ಎ ಜಮಾನ, ಇವತ್ತು ChatGPT ಜಮಾನ, ಇವತ್ತು ಕಲರ್ಫುಲ್ ಜಮಾನ, ಡಿಜಿಟಲ್ ಜಮಾನ, ಸುಂದರವಾದ ಪಿಕ್ಚರ್, ಸುಂದರವಾದ ವಿಡಿಯೋಗಳು, ಸುಂದರವಾದಂತಹ ಒಂದು ಅನಿಮೇಷನ್ ಅಲ್ಲಿ ನೀವು ಏನ್ ಬೇಕಾದ್ರೂ ನೀವು ಮಾಡ್ಬೋದು. ಕಲರ್ಫುಲ್ ಆಗಿ ಕನಸು ಕಾಣ್ತಾ ಹೋಗಿ. ಅದೇ ತರನೇ ಬರೀ ದುಡ್ಡು, ಕಾರು, ಬಂಗ್ಲೆ, ಮನೆ ಅದನ್ನ ನೋಡ್ಕೋಬೇಡಿ. ಎಷ್ಟು ಜನಗಳ ಲೈಫ್ ಅಲ್ಲಿ ವ್ಯಾಲ್ಯೂ ಆಡ್ ಮಾಡ್ತೀರಾ, ಎಷ್ಟು ಜನ ನಿಮ್ಮನ್ನ ಗುರು ತರ ನೋಡ್ತಾರೆ, ಮೆಂಟರ್ ತರ ನೋಡ್ತಾರೆ, ದೇವ್ರ ತರ ನೋಡ್ತಾರೆ ನಿಮ್ಮನ್ನ.
ಓಕೆ, ಹಂಗಂತ ನಿರೀಕ್ಷೆ ಇಟ್ಕೊಳ್ಕೋಬೇಡಿ ಜನ ನನ್ನ ದೇವ್ರ ತರ ನೋಡ್ಲಿ ಅಂತೇಳಿ. ನೀವು ಸೇವೆ ಮಾಡಿದಾಗ, ಕಾಂಟ್ರಿಬ್ಯೂಷನ್ ಮಾಡಿದಾಗ, ಅವ್ರ ಲೈಫಲ್ಲಿ ವ್ಯಾಲ್ಯೂ ಆಡ್ ಆದಾಗ, ಅವರು ನಿಮ್ಮಿಂದ ಲೀಡರ್ ಆದಾಗ, ಅವರು ಸಾಲ ತೀರಿಸಿದಾಗ, ಅವರು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂತಾರೆ, ಅವರು ಫಾರಿನಿಗೆ ಹೋಗ್ತಾರೆ, ಅವ್ರು ಒಳ್ಳೆ ಟ್ರೈನರ್ ಆಗ್ತಾರೆ, ಸಾವಿರಾರು ಜನಕ್ಕೆ ಟ್ರೈನಿಂಗ್ ಕೊಡಂಗ್ ಆಗ್ತಾರೆ, ಅವ್ರು ಹ್ಯಾಪಿಯಾಗಿ ಜೀವನ ಮಾಡ್ತಾರೆ, ಅವರು ಅತ್ಯುತ್ತಮ ಆರೋಗ್ಯ ಪಡಿತಾರೆ, ಅವರು ಸ್ಕಿನ್ ಕೇರ್ ಇಂದ ಅವ್ರ ಸ್ಕಿನ್ ತುಂಬಾ ಚೆನ್ನಾಗಾಗುತ್ತೆ, ಅವ್ರ ಬ್ಯೂಟಿ ತುಂಬಾ ಚೆನ್ನಾಗಾಗುತ್ತೆ, ಅವರು ಅಗ್ರಿಕಲ್ಚರ್ ಅಲ್ಲಿ ಅತ್ಯುತ್ತಮವಾಗಿ ಬೆಳೆ ತೆಗಿತಾರೆ, ಅವರು ನಿಮಗೆ ಜೀವನ ಪರ್ಯಂತ thanks ಹೇಳ್ತಾರೆ, ನಿಮ್ಮನ್ನು ದೇವ್ರ ತರ ನೋಡ್ತಾರೆ. ಅದಕ್ಕೋಸ್ಕರ ಸ್ನೇಹಿತರೆ, ಇಲ್ಲಿ ಯಾವುದೇ ಕಾರಣಕ್ಕೂ ಏನಪ್ಪಾ ಅಂತ ಹೇಳಿದ್ರೆ ಲೇಸಿನೆಸ್ ಬೇಡ, ರಿಸ್ಕ್ ತಗೊಳ್ಳಿ. ಫಸ್ಟ್ ಆಫ್ ಆಲ್ ರಿಸ್ಕ್ ಇಲ್ಲ MODICARE ಅಲ್ಲಿ. ಇಷ್ಟೆಲ್ಲಾ ಡ್ರೀಮ್ ಹಿಡ್ಕೊಂಡು, ಓಕೆ, 3 ಕೋಟಿ ಡ್ರೀಮ್ ಇದೆ, 10 ಕೋಟಿ ಡ್ರೀಮ್ ಇದೆ, 6,000 ರೂಪಾಯಿ 8,000 ರೂಪಾಯಿ ಪ್ರಾಡಕ್ಟ್ ತೊಗೊಳಕ್ ರೆಡಿ ಇಲ್ಲ, ತಿಂಗಳಿಗೆ 10,000 ರೂಪಾಯಿ ರಿಟೇಲ್ ಮಾಡಕ್ ರೆಡಿ ಇಲ್ಲ, ಟಿಕೆಟ್ ಇದೆ 500 ರೂಪಾಯಿ, 1,000 ರೂಪಾಯಿ ಟಿಕೆಟ್, 70 ರೂಪಾಯಿ ಟಿಕೆಟ್, ಅದಕ್ಕೆ ಹಿಂದೆ ಮುಂದೆ ನೋಡೋದು. ಈ ತರ ಅನ್ಕೊಂಡ್ರೆ ಇದು ಲಾಟ್ರಿ ಅಲ್ಲ. ಓಕೆ, ಇದು ಯಾವುದೇ ಕಾರಣಕ್ಕೂ ಇಲ್ಲಿ there is no free lunch available. ಎಲ್ಲದಕ್ಕೂ ನೀವು ಹಣ ಕೊಡ್ಬೇಕಾಗುತ್ತೆ, ರಿಸ್ಕ್ ತಗೋಬೇಕಾಗುತ್ತೆ. ರಿಸ್ಕ್ ತಗೊಳ್ಳದೇ ಇದ್ರೆ ಅದೇ ನಿಮಗೆ ದೊಡ್ಡ ರಿಸ್ಕ್ ಆಗುತ್ತೆ ಲೈಫಲ್ಲಿ. ಇವತ್ತು ಹೊರಗಡೆ ಪ್ರಪಂಚದಲ್ಲಿ ನಾನು ಹೇಳಿದ್ನಲ್ವಾ, ಈ LKG UKG ABCD ಕಲೀಲಿಕ್ಕೆ 1.5 ಲಕ್ಷ 2 ಲಕ್ಷ ನಾವು ಫೀಸ್ ಕಟ್ತಾ ಇದೀವಿ ಅಷ್ಟೇನೆ, ಇನ್ನೇನು ಕಲಿಯಲ್ಲ ಜಾಸ್ತಿ ಅಲ್ಲಿ. ಆದ್ರೆ ಅಕಾಡೆಮಿಕ್ ಎಜುಕೇಶನ್ಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದೀವಿ, ಕೊಡ್ಲೇಬೇಕು. ನಾನು ಕೂಡ MBA ವರೆಗೂ ಓದಿದ್ದೀನಿ. ಆದ್ರೆ ಈ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್. ಈ ಎಜುಕೇಶನ್ ನಿಮಗೆ ಲಿವಿಂಗ್ ಕೊಡುತ್ತೆ, ಡೆಸ್ಟಿನ ಚೇಂಜ್ ಮಾಡುತ್ತೆ, ಡೆಸ್ಟಿನಿ, ಓಕೆ, ಸೌಭಾಗ್ಯನ ನೀವು ಪಡಿತೀರಾ. ಎಂತೆಂಥವ್ರೆಲ್ಲ ಇವತ್ತು ಸ್ಕೂಲ್ ಮೆಟ್ಲು ಹತ್ತದೇ ಇರೋರು ಇವತ್ತು ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿದ್ದಾರೆ, ಟ್ರೈನರ್ ಆಗಿದ್ದಾರೆ, ಒಳ್ಳೊಳ್ಳೆ ಸ್ಪೀಕರ್ ಆಗಿದ್ದಾರೆ, ಒಳ್ಳೊಳ್ಳೆಯ ಒಂದು ಲೀಡರ್ಗಳಾಗಿದ್ದಾರೆ. ಅದೆಲ್ಲ ಮಹಾಶಕ್ತಿ ಇವತ್ತು ಈ ಬಿಸ್ನೆಸ್.